ಹೇಳ್ತೀನಿ ಅಂತ ಹೇಳಿದವನು ಒಂದು ತಿಂಗಳಾದ್ರೂ ಭೆಟ್ಟಿನೇ ಇಲ್ಲ. ಅವನ ಮೇಲಿನ ಆಸೆಯನ್ನೇ ಬಿಟ್ರಾಯ್ತು. ಓಹೋ, ಅಲ್ಲಿ ಯಾರೋ ಬರುವಂತೆ ಕಾಣ್ತಾ ಇದೆ. ಹಲೋ, ನಿಂತ್ಕೊಳ್ಳಿ.
ಯಾಕೆ ಮೇಡಮ್ ನನ್ನನ್ನು ತಡೆದು ನಿಲ್ಲಿಸಿರಿ?
ಒಂದು ಕಣ್ಣು ಕುಕ್ಕು ಹೆಣ್ಣು ನಿಮ್ಮ ಮುಂದೆ ನಿಂತರು ನೋಡಿದ್ರು ನೋಡ್ದಂತೆ ಹಾಗೆ ಹೊರಟಿರುವಿರಲ್ಲ.
ಅರಳೋ ಹೂವು ಇನ್ನೊಬ್ಬರ ನೋಡಲಿ ಅಂತ ಅರಳುವುದಿಲ್ಲ, ಅದಕ್ಕೆ ಇನ್ನೊಬ್ಬರ ನೋಡಲಿ ಎಂಬ ಮನೋಭಾವನೆ ಇರೋದಿಲ್ಲ. ಕಣ್ಣು ಕೊಕ್ಕೋ ಎಂತ ಪರಸ್ತ್ರೀಯರನ್ನು ನೋಡೋ ಮನೋಭಾವನೆ ನನ್ನದಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ಕೆಟ್ಟವಳೆಂದು ನಿಮ್ಮ ಭಾವನೆ, ನೀವು ಒಳ್ಳೆ ಮನೋಭಾವವುಳ್ಳವರೆಂದು ನಿಮ್ಮ ಮಾತಿನ ಅರ್ಥ. ಅತಿಯಾದ ಆದರ್ಶಗಳು, ಪ್ರಾಮಾಣಿಕತೆ ಇವೆಲ್ಲ ಮನುಷ್ಯನನ್ನ ಒಂಟಿಯಾಗಿಸುತ್ತೆ ಈ ಕಲಿಕಾಲದಲ್ಲಿ.
ಒಂಟಿಯಾಗಿಸುವ ಈ ಕಲಿಗಾಲದಲ್ಲಿ ಕಾಮಲೆಯ ಕಣ್ಣಿಗೆ ನೋಡುವುದೆಲ್ಲ ಹಳದಿಯಂತೆ ಕಾಣುತ್ತದೆ. ಆದರೆ ನೋಡುವರ ದೃಷ್ಟಿ ಸರಿಯಾಗಿ ಇದ್ದರೆ ಎಲ್ಲ ಒಳ್ಳೆಯದೇ ಕಾಣುತ್ತದೆ.
ಈಗಿನ ಕಾಲದಲ್ಲಿ ಒಳ್ಳೆಯದನ್ನ ಮಾಡಿ ಬದುಕಿದ್ರೆ ದಡ್ಡ ಎನ್ನುತ್ತಾರೆ, ಮೋಸ ಮಾಡಿ ಬದುಕಿದ್ರೆ ಬುದ್ಧಿವಂತ ಎನ್ನುತ್ತಾರೆ. ಒಂದು ಹೆಣ್ಣಿನ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳದ ನೀವು ಒಳ್ಳೆಯ ವ್ಯಕ್ತಿಯಾಗಲು ಸಾಧ್ಯವೇ ಇಲ್ಲ. ಈ ನಿನ್ನ ಒಳ್ಳೆತನಕ್ಕೆ ಬೆಲೆನೂ ಸಿಗಲಾರದು.
ಒಳ್ಳೆತನಕ್ಕೆ ಬೆಲೆ ಇಲ್ಲ ಎನ್ನುವುದು ಎಷ್ಟು ಸತ್ಯವೋ, ಒಳ್ಳೆತನ ನಮ್ಮನ್ನು ಕೈ ಬಿಡೋದಿಲ್ಲ ಎನ್ನುವುದು ಅಷ್ಟೇ ಸತ್ಯ. ನೋಡಿ ಮೇಡಮ್, ನಿಮ್ಮಂತ ಸ್ತ್ರೀಯರಿಂದ ಬುದ್ಧಿ ಹೇಳಿಸಿಕೊಳ್ಳುವಷ್ಟು ಮೂರ್ಖ ನಾನಲ್ಲ. ಸುಮ್ಮನೆ ಈ ಗಜನನ್ನು ಕೆಣಕಬೇಡಿ, ನಮ್ಮ ಪರಿಚಯ ಕೂಡವಿಲ್ಲ.
100 ಕೋಟಿ 100 ಕೋಟಿ ಒಡೆತನದ ಪುತ್ರಿ ಮೋನಿಕಾ ಅಂತ ನನ್ನ ಹೆಸರು. ಈ ಶ್ರೀಮಂತ ಕುಮಾರಿಗೆ ಗರ್ವದಿಂದ ಮಾತನಾಡುವೆಯ?
ನಿಯತ್ತಾಗಿ ಇರುವರು ಯಾವಾಗಲೂ ಗರ್ವದಿಂದ ಮಾತನಾಡುತ್ತಾರೆ. ಏಕೆ ಅಂದರೆ ಅವರಿಗೆ ನಟಿಸಲು ಬರುವುದಿಲ್ಲ, ಯಾರ ಮುಂದೆ ತಲೆ ತಗ್ಗಿಸುವುದಿಲ್ಲ. ಈ ಕರುನಾಡಿನ ಕುವರ ಈ ಗಜೇಂದ್ರ 100 ಕೋಟಿ ಒಡತಿ ಎಂದು ಮನ ಬಂದಂತೆ ಮಾತನಾಡಿದ್ದೆ ಆದ್ರೆ,
ಮಾತನಾಡಿದ್ದೆ ಆದ್ರೆ ನೀನೇನ ಮಾಡುವೆ? ಈ ಮೋನಿಕಾ ಮನಸ್ಸು ಮಾಡಿದ್ರೆ ನಿನ್ನನ್ನ ಏನು ಬೇಕಾದ್ರೂ ಮಾಡಬಲ್ಲಳು. ನಿನ್ನನ್ನ ನನ್ನ ಗುಲಾಮನನ್ನಾಗಿ ಮಾಡಿಕೊಳ್ಳಬಲ್ಲೆ. ಹೆಣ್ಣೆಂದರೆ ಹಗುರವೆಂದು ಕಡೆಗಣಿಸಬೇಡ.
ಆಕಾಶ ಎಷ್ಟೇ ಅಗಲವಾಗಿದ್ದರೂ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ. ಮನುಷ್ಯ ಎಷ್ಟೇ ಶ್ರೀಮಂತನಾಗಿದ್ದರೂ ಗುಣಕ್ಕೆ ಬೆಲೆ ಜಾಸ್ತಿ. ನಾನು ಶ್ರೀ ಎಂಬ ಜಂಬದಿಂದ ಮಾತನಾಡಿದರೆ ಅದು ನಿನ್ನ ಶ್ರೀ ಕುಲಕ್ಕೆ ಅವಮಾನ. ಅದು ನಿಮ್ಮಂತ ಹೆಣ್ಣಿನಿಂದಲೇ.
ನನ್ನಂತ ಸ್ತ್ರೀಯರಿಂದಲೇ ಜನ್ಮ ಎಂಬುದನ್ನ ಮರೆತಂತೆ ಕಾಣುತ್ತೆ.
ಪುರುಷರಿಂದಲೇ ಹೆಣ್ಣಿಗೆ ಜನ್ಮದಾತ ಪಟ್ಟ ಸಿಕ್ಕಿರುವುದು ಅದು ನಿನಗೆ ತಿಳಿದಿಲ್ಲ ಅಂತ ಕಾಣುತ್ತದೆ.
ಪುರುಷರಿಂದಲೇ ಜನ್ಮದಾತೆಯ ಪಟ್ಟ ಸಿಕ್ಕಿರಬಹುದು, ಆದ್ರೆ ಮಡಿಕೆ ಇದ್ರೆ ತಾನೇ ಅಡಿಗೆ ಆಗೋದು.
ಆ ಮಡಿಕೆಗೆ ಅಕ್ಕಿ ಹಾಕಿದಾಗ ತಾನೇ ಅನ್ನಾಗುವುದು. ನೋಡು ಮೌನಿಕ, ಒಂದು ಗಂಡು ಒಂದು ಹೆಣ್ಣು. ಈ ಪ್ರಪಂಚದಲ್ಲಿ ಹೆಣ್ಣನ್ನು ಕೀಳಾಗಿ ಕಾಣುವ ಕಳ್ಳನಾಯಕ ನಾನಲ್ಲ.
ಈಗ್ಲಾದ್ರೂ ಗಂಡು ಹೆಣ್ಣಿನ ಸಮಾನಳೆಂದು ಒಪ್ಕೊಂಡ್ರಲ್ಲ. ನೀವು ಮಾತಾಡುವುದನ್ನ ನೋಡಿ ಒರಟರೆಂದು ಭಾವಿಸಿದ್ದೆ, ಆದ್ರೆ ಹೆಣ್ಣಿನ ಮೇಲೆ ನೀವಿಟ್ಟಿರೋ ಗೌರವನ್ನ ನೋಡಿ ನಾನು ಭಾವುಕಳಾದೆ. ಆದ್ರೆ ನಿಮ್ಮಂತವರು ಹೆಣ್ಣಿಗೆ ಮಾಣಿಕ್ಯ ಕೊಟ್ಟಿದ್ರೆ ಈ ಹೆಣ್ಣಿನ ಜೀವಕ್ಕೆ ಶತ್ರುಗಳೇ ಇರ್ತಿರ್ಲಿಲ್ಲ.
ನೀನು ತಪ್ಪು ತಿಳಿದುಕೊಂಡಿರುವ ಮೌನಿಕ, ಹೆಣ್ಣಿಗೆ ಹೆಣ್ಣೇ ಶತ್ರು ಹೊರತು ಗಂಡಲ್ಲ. ಗಂಡು ಎಂದರೆ ಒಂದು ಹೆಣ್ಣು ಹೂವಿನ ರಕ್ಷಿಸುವ ಮುಳ್ಳೇ ಹೊರತು ಸಾಕಿದ ಗಿಳಿಯನ್ನು ಗುಟ್ಕಲು ಗೆಡುಗ ನಾನಲ್ಲ. ಒಂದು ಹನಿ ಲಿಂಬೆ ಹುಳಿ 1000 ಲೀಟರ್ ಹಾಲನ್ನು ಕೆಡಿಸುತ್ತದೆ. ಅಂಥದರಲ್ಲಿ ನಿಮ್ಮಂತ ಕಿಡಿಗೇಡಿ ಹೆಣ್ಣನ್ನು ದ್ವೇಷಿಸಿದ ಮಾತ್ರಕ್ಕೆ ಗಂಡು ಕುಲವೆಲ್ಲ ಕೆಟ್ಟದಾಗಿ ಭಾವಿಸಬೇಡಿ.
ಎಂತಹ ಭಾವನಾ ಜೀವಿ ಇವರು. ಹೆಣ್ಣೆಂದರೆ ಕಡಲಿನಾಳದಷ್ಟು ಕರುಣೆ, ಬೆಟ್ಟದಷ್ಟು ಪ್ರೀತಿ. ಆಕಾಶ ಮಳೆ ಸುರಿಸಿದ್ರೇನೆ ಭೂಮಿ ಪರಿಪೂರ್ಣವಾಗೋದು. ಈ ಭೂಮಿಯನ್ನು ಹೆಣ್ಣಿಗೆ ಮಳೆಯನ್ನು ಗಂಡು ಆಸರೆ ಆದ್ರೇನೆ ಆ ಹೆಣ್ಣಿನ ಬದುಕು ಪರಿಪೂರ್ಣವಾಗೋದು. ಆದ್ರೆ ಆ ಪರಿಪೂರ್ಣ ಬದುಕನ್ನ ಇಂಥ ಒಳ್ಳೆಯವರಿಂದ ಬಯಸ್ತಾ ಇದೆಯಲ್ಲ ಎನ್ನ ಮನ.
ಓ ಪ್ರೀತಿಯೇ, ಪ್ರೀತಿಯೇ, I love you.
ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಮರೆಯುವ ಈ ಜನ್ಮದೇ ಪರವಶ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ.
ಓ ಪ್ರೀತಿಗೆ I love you, ಓ ಪ್ರೀತಿಯೇ I love you. ನನ್ನ ಚಲಚ ನನ್ನ ಒಳಗಿಂದ ನಿನ್ನ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯ ಬಣ್ಣಗಳು.
ಯಾರೇ ಎದುರಾದರೂ ಪ್ರೀತಿ ದೂರಾಗದು.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಗೆ I love you, ಓ ಪ್ರೀತಿಯೇ I love you. ಮಳೆಯು ಬಿಸಿಲಿ ನಲುಗುತ್ತಲ್ಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕೂಡ ಕ್ಷಣ ಕಾಲ ಮರೆಯಲು ನಾನಿಲ್ಲಿ.
ಪ್ರೇಮವೇ ಬೆಂಕಿಯು, ಅದುವೇ ತಂಗಾಳಿಯು.
ಓ ಹರುಷ, ಇದು ಮೊದಲ ಹರುಷ. ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಪ್ರೀತಿಯೇ I love you. ಓ ಪ್ರೀತಿಯೇ I love you.